ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. Jyothi Chandrashekhar YouTube channel ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಈಸಿಯಾಗಿ ಕೆಸುವಿನ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ.
ಇದು ಕೆಸುವಿನ ಸೊಪ್ಪಿನ ಪಲ್ಯ. ಇದು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕೆಸುವಿನ ಸೊಪ್ಪು ಈ ರೀತಿಯಾಗಿರುತ್ತೆ. ಹಳ್ಳಿಲಿದ್ದವರಿಗೆಲ್ಲ ಗೊತ್ತಿರುತ್ತೆ, ಪೇಟೆಲಿದ್ದವರಿಗೆಲ್ಲ ಗೊತ್ತಿರೋದಿಲ್ಲ ಅಷ್ಟೊಂದು. ಅಂದರೆ ಇದು ಅವರೆಲ್ಲ ಪಾಪ ದುಡ್ಡು ಕೊಟ್ಟು ತಂದಿರ್ತಾರೆ. ನೋಡಿ, ಈ ರೀತಿಯಾಗಿರುತ್ತೆ. ಅಂದರೆ ನಾವು ಕೆಸುವಿನ ಸೊಪ್ಪಿನಲ್ಲಿ ಸುರುಳಿ ಸುರುಳಿಯಾಗಿರುತ್ತೆ, ಅಂದರೆ ಎಳೆದು ಇನ್ನೂ ಈಗಷ್ಟೇ ಹೊರಗಡೆ ಬಂದಿರುತ್ತೆ. ಆ ಸುರುಳಿಯಾಗಿರೋದನ್ನು ನಾವು ತರ್ತೀವಿ, ಅದು ಎಳೆದು. ಇದು ತುಂಬ ಟೇಸ್ಟಾಗಿರುತ್ತೆ, ಅದಕ್ಕೆ ಇದನ್ನು ತರೋದು. ಇದು ನೋಡಿ, ನಮ್ಮ ಮಲೆನಾಡಲ್ಲಿ ಸಿಗೋ ಜೀರಿಗೆ ಮೆಣಸು. ಈ ಕೆಸುವಿನ ಸೊಪ್ಪಿಗೆ ಈ ಜೀರಿಗೆ ಮೆಣಸನ್ನು ಹಾಕಬೇಕು, ಆವಾಗಲೇ ಟೇಸ್ಟ್ ಅದಕ್ಕಿರೋದು. ಈ ಕೆಸುವಿನ ಸೊಪ್ಪಿನ ಹೇಗೆ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಈಗ ಈ ರೀತಿ ಕಟ್ ಮಾಡಬೇಕು, ಅಂದರೆ ಕೈಯಲ್ಲೇ ಮುರಿಬೇಕು ಇದನ್ನು. ಈ ಕೆಸುವಿನ ಸೊಪ್ಪಿನೆಲ್ಲ ಈ ಸುಳಿನೆಲ್ಲ ಬಿಡಿಸ್ಬೇಕು. ಇದು ಸುರುಳಿಯಾಗಿರುತ್ತಲ್ಲ, ಇದ್ರೊಳಗಡೆ ಎಲ್ಲ ಹುಳ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಬಿಡಿಸ್ಬೇಕು. ಬಿಡಿಸ್ಬಿಟ್ಟು ಅದನ್ನು ನೀಟಾಗಿ ಜೋಡಿಸ್ಕೊಂಡು ಎರಡೂ ಕಡೆ ನೋಡಬೇಕು, ಹಿಂದೆಗಡೆನೂ ನೋಡಬೇಕು, ಮುಂದೆಗಡೆನೂ ನೋಡಬೇಕು. ಹಿಂದೆಗಡೆನೂ ಹುಳ ಇರುತ್ತೆ ಇದರಲ್ಲಿ, ಏಕೆಂದರೆ ಅದು ಸುರುಳಿ ಸುತ್ಕೊಂಡಿರುತ್ತಲ್ಲ, ಹುಳ ಎಲ್ಲ ಇರುತ್ತೆ, ಮತ್ತು ಈ ಜೇಡ್ರ ಅವೆಲ್ಲ ಇರುತ್ತೆ. ಕ್ಲೀನ್ ಮಾಡ್ಕೋಬೇಕು ಅದನ್ನು. ನೋಡಿ, ಈ ಥರ ಎಲ್ಲ ಜೋಡಿಸ್ಕೊಂಡು ಎರಡೂ ಕಡೆ ನೋಡಿ ಈ ಥರ ಒಂದು ಎರಡು ಮೂರು ನಾಲ್ಕು ಎಲೆನ ಜೋಡಿಸಿ ಅದನ್ನು ಕೈಯಲ್ಲೇ ಹಿಂಗೆ ಮುರಿಬೇಕು. ಮುರಿದ್ಬಿಟ್ಟು ನಾವು ಆ ಥರ ಹಾಕಿರೋದು ಬಾಕ್ ತಟ್ಟೆಗೆ. ಈ ಥರ ಕ್ಲೀನ್ ಮಾಡ್ಕೋಬೇಕು ಸೊಪ್ಪನ್ನು. ಮತ್ತು ಈ ಎಳೆ ಸೊಪ್ಪನ್ನೇ ತರಬೇಕು. ಈ ಥರ ಸುರುಳಿಯಾಗಿರೋ ಸೊಪ್ಪನ್ನೇ ಅಂಗಡಿಗೆ ತಂದು ಕೊಟ್ಟಿರ್ತಾರೆ ಪೇಟೆಲೆಲ್ಲ. ನಾವು ಹಳ್ಳಿಯಲ್ಲಿ ಈ ಸುಳಿ ಇರೋದನ್ನೇ ತರ್ತೀವಿ. ಬಲ್ತಿರೋ ಎಲೆ ಆದರೆ ನಾಲ್ಗೆಲ್ಲ ತುರಿಕೆ ಬರುತ್ತೆ. ಈಗ ನಾನು ಇದಕ್ಕೆ ಜೀರಿಗೆ ಮೆಣಸು ಮತ್ತು ಬೆಳ್ಳುಳ್ಳಿ, ಇದಕ್ಕೆ ಮೇಯ್ನ್ ಬೆಳ್ಳುಳ್ಳಿ, ನಾನು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಅಷ್ಟು ಸೊಪ್ಪಿಗೆ. ಬೆಳ್ಳುಳ್ಳಿ ಚೆನ್ನಾಗಿ ಒಗ್ಗರಣೆ ಮಾಡಬೇಕು. ಜೀರಿಗೆ ಮೆಣಸು ಒಂದು ಅರ್ಧ ಸಾಕು, ಬೆಳ್ಳುಳ್ಳಿ ಜಾಸ್ತಿ ಬೇಕು. ಇದಕ್ಕೆ ಮೇಯ್ನ್ ಏನಂದರೆ ಉಪ್ಪು, ಖಾರ, ಹುಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ, ಒಗ್ಗರಣೆ ಚೆನ್ನಾಗಿ ಮಾಡೋದ್ರಿಂದ ಇದು ಟೇಸ್ಟ್ ಬರುತ್ತೆ ತುಂಬ. ನೋಡಿ, ಬೆಳ್ಳುಳ್ಳಿನೆಲ್ಲ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದು ಒಗ್ಗರಣೆ ಮಾಡೋ ಟೈಮಲ್ಲಿ ಜಜ್ಕೊಂಡ್ರೆ ಸಾಕು. ಈಗ ನೋಡಿ, ಈ ಥರ ಎಲ್ಲ ಕಟ್ ಮಾಡಿದ್ದೀನಿ ಸೊಪ್ಪನ್ನು. ಕೈಯಲ್ಲೇ ಕಟ್ ಮಾಡಬೇಕಿದು. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಮಲೆನಾಡಲ್ಲಿ ತುಂಬ ಸಿಗುತ್ತೆ, ತೋಟದಲ್ಲೆಲ್ಲ ತುಂಬ ಸಿಗುತ್ತೆ ಇದು. ಈಗ ಬೆಳ್ಳುಳ್ಳಿ ರೆಡಿ ಇದೆ. ಮತ್ತು ಜೀರಿಗೆನ ಇಟ್ಕೊಂಡಿದ್ದೀನಿ. ಜೀರಿಗೆ ಇದರಲ್ಲಿ ಅರ್ಧ ಹಾಕ್ತೀನಿ. ಕೆಸುವಿನ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಬರ್ಬೇಕು. ಇದೀಗ ತೊಳ್ಕೊಂಬಂದು ಇಟ್ಕೊಂಡಿದ್ದೀವಿ.
ಕೆಸುವಿನ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಲೆನಾಡಲ್ಲೆಲ್ಲ ತುಂಬ ಮಾಡ್ತೀವಿ ನಾವು, ವಾರದಲ್ಲೊಂದು ಎರಡು ದಿನ ಅಂತೂ ಮಾಡ್ತೀವಿ ನಾವು ಇದಕ್ಕೆ. ಇದಕ್ಕೆ ಅಮಟೆಕಾಯಿ ಅಂತ ಸಿಗುತ್ತೆ ನಮ್ಮ ಕಡೆ, ಅದನ್ನು ಹಾಕಬೇಕು ಹುಳಿಗೆ, ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೂ ಕೆಸುವಿನ ಸೊಪ್ಪಿಗೂ ಅಮಟೆಕಾಯಿಗೂ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಇಷ್ಟೇ ಇದಕ್ಕೆ. ಹುಳಿ ಹುಳಿ ಉಪ್ಪು ಖಾರ ಅಷ್ಟೇ. ಇದನ್ನು ಮಾಡೋದು ಹೇಗೆ ನೋಡೋಣ ಬನ್ನಿ. ಇದು ಈಗ ನೀರು ಕುದೀತಾ ಇದೆ, ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಈಗ ಸೊಪ್ಪನ್ನ ಕ್ಲೀನಾಗಿ ತೊಳ್ಕೊಬಂದಿಟ್ಟಿದ್ದೀವಲ್ಲ, ಅದನ್ನು ಈಗ ಇದಕ್ಕೆ ಹಾಕ್ತಾಯಿದ್ದೀವಿ ನೋಡಿ. ಈ ಥರ ಹಾಕಬೇಕು ಅದಕ್ಕೆ. ಒಂದು ಸ್ವಲ್ಪ ನೀರು ಇಟ್ಕೋಬೇಕು, ಒಂದು ಒಂದು ತಮ್ಗೆ ನೀರು ಸಾಕು. ಅದಕ್ಕೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಇದನ್ನು ಹಾಕಬೇಕು ಸೊಪ್ಪನ್ನು. ಇದನ್ನು ಸೊಪ್ಪನ್ನು ಹಾಕಿಬಿಟ್ಟು ಮುಚ್ಚಬೇಕು. ಅದು ಸೊಪ್ಪು ಜಾಸ್ತಿ ಕಾಣುತ್ತೆ, ಬೆಂದ ಮೇಲೆ ಕಮ್ಮಿ ಆಗುತ್ತದು ನೋಡಿ. ಈ ಥರ ಎಲ್ಲ ಹಾಕಿಬಿಟ್ಟು ನೀಟಾಗಿ ಇದನ್ನು ಮುಚ್ಚಿ ಬೇಯಿಸಬೇಕು. ಬೇಗ ಬೇಯುತ್ತೆ ಇದು. ಕೆಲವರೆಲ್ಲ ಕುಕ್ಕರಲ್ಲೂ ಬೇಯಿಸ್ತಾರೆ, ಆದರೆ ಗಡಿಗೆಯಲ್ಲಿ ಮಾಡಬೇಕು. ಈ ಪಲ್ಯನೆಲ್ಲ ಇದೆಯಲ್ಲ, ಗಡಿಗೆಯಲ್ಲಿ ಮಾಡಿದಷ್ಟು ಟೇಸ್ಟ್ ಜಾಸ್ತಿ. ಅದರಲ್ಲಿ ಈ ಮಣ್ಣಿನ ಗಡಿಗೆಯಲ್ಲಿ ಮಾಡಿದ್ರಂತೂ ಅಡುಗೆ ರುಚಿನೇ ಬೇರೆ. ಹಿಂದೆ ಎಲ್ಲ ಮಣ್ಣಿನ ಗಡಿಗೆಯಲ್ಲಿ ಅಡುಗೆ ಮಾಡ್ತಾಯಿದ್ರು, ಆಮೇಲೆಲ್ಲ ಬಿಟ್ಟಿದ್ದಾರೆ. ಇದರಲ್ಲೇ ಮಾಡಬೇಕು, ಒಳ್ಳೆಯದು. ಇದು ನೋಡಿ ಹುಣಸೆ ಹುಳಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಅಮಟೆಕಾಯಿ ಸಿಗಲಿಲ್ಲ, ನಮ್ಮನೆ ಮರದಲ್ಲಿ ಬಿಡಲಿಲ್ಲ ಈ ಸಲ. ಹಾಗಾಗಿ ನಾನು ಹುಣಸೆ ಹುಳಿ ಮತ್ತು ನಮ್ಮ ಸ್ವಲ್ಪ ವಾಟೆ ಹುಳಿ ಅಂತ ಬರುತ್ತೆ ನಮ್ಮ ಮಲೆನಾಡಲ್ಲಿ, ಅದನ್ನು ಸ್ವಲ್ಪ ಹಾಕಿ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡಿ ಹಾಕ್ತೀನಿ, ಅದಕ್ಕೆ ಚೆನ್ನಾಗಾಗತ್ತೆ. ಈಗ ನೋಡಿ ಅದನ್ನು ಬೇಯೋಕ್ಕಿಟ್ಟಿದ್ನಲ್ವ, ಅದು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೇಯಬೇಕು, ಅದು ಇನ್ನೂ ಬೇಯಬೇಕು ಸ್ವಲ್ಪ ಹೊತ್ತು. ಹಾಗೆ ಮುಚ್ಚಿ ಇಡ್ತೀನಿ ಈಗ, ಚೆನ್ನಾಗಿ ಬೇಯಬೇಕದು. ಅಷ್ಟೊತ್ತಿಗೆ ನಾನೆಲ್ಲ ಪೇಸ್ಟ್ ಮಾಡಿ ಮೆಣಸನ್ನೆಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊತೀನಿ ನೋಡಿ. ಅದು ಬೇಯ್ತಾ ಇರಲಿ. ಈಗ ಹುಳಿನ ತೊಳೆದು ನೆನೆಸಿಟ್ಟಿದ್ದೀನಿ. ಇದನ್ನು ಈಗ ತೊಗೊಂಡು ಹೋಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ನಾನು ಎರಡು ಹುಳಿನೂ ಮಿಕ್ಸ್ ಮಾಡಿದ್ದೀನಿ ಇದರಲ್ಲಿ. ನೀವು ಬೇಕಾದರೆ ಹುಣಸೆ ಹುಳಿ ಒಂದನ್ನೇ ಹಾಕ್ಕೋಬೋದು. ನಾನು ಸ್ವಲ್ಪ ವಾಟೆ ಹುಳಿನೂ ಹಾಕಿದ್ದೀನಿ. ಇದು ನೋಡಿ ಜೀರಿಗೆ ಮೆಣಸನ್ನ ಈ ಥರ ಕಟ್ ಮಾಡಿ ಹಾಕಬೇಕು, ಅದಕ್ಕೆ ಇಡೀ ಇಡಿಯಾಗೆ ಹಾಕಬೇಕು. ಬೆಳ್ಳುಳ್ಳಿನ ಆಮೇಲೆ ಜಜ್ಕೊತೀನಿ ನಾನು. ಜೀರಿಗೆ ಮೆಣಸನ್ನ ನಾನು ಎರಡು ಪೀಸ್ ಮಾಡಿದ್ದೀನಿ, ಚಿಕ್ಕದಲ್ವ ಅದು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಹುಳಿನ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೇಯಬೇಕು. ಆದಷ್ಟು ನೀವು ಗಡಿಗೆಯಲ್ಲೇ ಮಾಡಿ, ಓಪನ್ನಾಗಿ ಅಡುಗೆ ಮಾಡಿ, ಮನೆಯವರಿಗೆಲ್ಲ ಒಳ್ಳೆಯದು, ಗ್ಯಾಸ್ಟ್ರಿಕ್ಕೆಲ್ಲ ಆಗಲ್ಲ ಈ ಥರ ಅಡುಗೆ ಮಾಡೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಇದು. ಈ ಥರ ಇದು ಬೇಯಬೇಕು.
ನೋಡಿ, ಈ ಥರ ಬೆಂದಿದೆ. ಇದು ಇನ್ನೂ ಸ್ವಲ್ಪ ಬೇಯಲಿ, ಸ್ವಲ್ಪ ನೀರು ನೀರೇ ಇಡಬೇಕು. ಇದಕ್ಕೀಗ ನಾನು ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಹಾಕಿದ್ದೀನಿ. ಅಂದರೆ ಅದು ಜೀರಿಗೆ ಮೆಣಸು ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೀವಿ, ಯಾಕೆಂದ್ರೆ ಜಾಸ್ತಿ ಖಾರ ಹಾಕಿದ್ರೆ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಮ್ಮಿ ಖಾರ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೀನಿ ಇದಕ್ಕೆ. ಅರಿಶಿಣ, ಉಪ್ಪು ಇಷ್ಟೇ ಹಾಕಿರೋದು. ಇದನ್ನು ಇದಕ್ಕೆ ಹಾಕಿಬಿಟ್ಟು ಈಗ ಚೆನ್ನಾಗಿ ತಿರ್ಸಿಬಿಟ್ಟು ಸ್ವಲ್ಪ ಹೊತ್ತು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ಒಗ್ಗರಣೆ ಸ್ವಲ್ಪ ಜೋರಾಗೆ ಹಾಕಬೇಕು. ನೋಡಿ, ಈ ಥರ ಎಣ್ಣೆ ಜಾಸ್ತಿ ಹಾಕಬೇಕು, ಕೊಬ್ಬರಿ ಎಣ್ಣೆನೇ ಹಾಕಬೇಕು. ಕೊಬ್ಬರಿ ಎಣ್ಣೆ ಅಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ. ನಾ ನಾನಂತೂ ಬರೀ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನಾನು ಹೇಳೋದಂದರೆ ಎಲ್ಲರ ಮನೆಯಲ್ಲೂ ತೆಂಗಿನಕಾಯಿ ಇರುತ್ತೆ, ಎಲ್ಲರೂ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ. ಇದಕ್ಕೆ ನೋಡಿ ಜೀರಿಗೆ ಸಾಸಿವೆ ತುಂಬಾ ಹಾಕಬೇಕು, ಯಾಕೆಂದರೆ ಎಣ್ಣೆ ಜಾಸ್ತಿ ಇದೆ ಇದರಲ್ಲಿ, ತುಂಬಾ ಹಾಕಬೇಕು ಇದಕ್ಕೆ. ನಂಗೆ ಕಮ್ಮಿ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಹಾಕಿದೆ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿನಷ್ಟೇ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಇದಕ್ಕೆ. ಇದಕ್ಕೆ ಕೆಸುವಿನ ಸೊಪ್ಪಿಗೆ ಒಗ್ಗರಣೆನೇ ಮೇಯ್ನು, ಇದಕ್ಕೆ ಮತ್ತೇನು ಕೇಳೋದಿಲ್ಲ. ಇದು ಒಗ್ಗರಣೆ ಮತ್ತು ಹುಳಿ, ಉಪ್ಪು, ಖಾರ ಅಷ್ಟೇ. ತುಂಬ ಈಸಿ ಅಲ್ವಾ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಈಗ ನೋಡಿ ಎಲ್ಲ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ನೋಡಿ. ಇದು ಚೆನ್ನಾಗಿ ಕುದಿಬೇಕು, ಇದು ತುಂಬ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕಿದು. ಈ ಥರ ಅಂದರೆ ಸ್ವಲ್ಪ ಸ್ಪೆಷಲ್ಲಾಗೆ ಒಗ್ಗರಣೆನೇ ಅನಿಸುತ್ತೆ ಇದು. ಈ ಥರ ನೋಡಿ ಎಣ್ಣೆ ಜಾಸ್ತಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಿದು. ಫ್ರೈ ಮಾಡಿದಷ್ಟು ಟೇಸ್ಟ್ ಜಾಸ್ತಿ ಇದು. ಈ ಒಗ್ಗರಣೆಲೇ ನಮ್ಮದು ಕೆಸುವಿನ ಸೊಪ್ಪಿನ ಟೇಸ್ಟ್. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಥರ ಮಾಡಿಕೊಟ್ರೆ. ನೀವು ಈ ಥರ ಮಾಡಿ ಮಕ್ಳಿಗೆ ಕೊಡಿ, ಮಕ್ಕಳು ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಇದ್ರ ಊಟ ಚೆನ್ನಾಗಿ ಸೇರುತ್ತೆ ಇದರಲ್ಲಿ. ಈಗ ನೋಡಿ ಇಲ್ಲಿ ಕೆಸುವಿನ ಸೊಪ್ಪಿನ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೇಯಬೇಕಿದು. ಈ ಥರ ಬೆಂದರೆ ರೆಡಿಯಾಗಿದೆ ಅಂತ. ಸ್ವಲ್ಪ ನೀರು ನೀರೇ ಇರಬೇಕು. ಈಗ ನೋಡಿ ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟಾಗಿರುತ್ತೆ ಇದು. ನೀವು ಹೀಗೆ ಮಾಡಿ ಆಯಿತಾ ನಿಮ್ಮ ಮನೇಲಿ. ನೋಡಿ ಇದು ನಮ್ಮ ಮನೆಯಲ್ಲೇ ಬಿಟ್ಟಿರೋ ಸೋರೆಕಾಯಿ ಕಟ್ ಮಾಡ್ತಾಯಿದ್ದೀವಿ. ಮನೆಯಲ್ಲೇ ಬೆಳೆದಿರೋ ಸೋರೆಕಾಯಿ ಇದೆಯಲ್ಲ, ಇದನ್ನು ಹಾಗೆ ಪಲ್ಯ ಮಾಡಬೇಕು ಒಗ್ಗರಣೆ ಹಾಕಿ, ತುಂಬ ಟೇಸ್ಟಾಗಿರುತ್ತೆ. ನೀವು ಮಾಡ್ತೀರಲ್ಲ. ಮತ್ತು ಇಷ್ಟೊತ್ತು ನಾನು ನಿಮಗೆ ಹೇಳಿ ತೋರಿಸಿಕೊಟ್ಟಿರೋ ಕೆಸುವಿನ ಸೊಪ್ಪಿನ ಪಲ್ಯ ಹೇಗಿದೆ ಅಂತ ಹೇಳಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆದಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರೂ, ಹೀಗೆ ನಂಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ ಎಲ್ಲರೂ. ನಿಮಗೆ ಪ್ರತಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೆ ನಾನು ಏನೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟಿಗೆ ಸಿಗುತ್ತೆ, ಫಸ್ಟ್ ನೋಡ್ಬೋದು ನೀವು. ಧನ್ಯವಾದಗಳು ಎಲ್ಲರಿಗೂ.